ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ನಾವು ಇವತ್ತು ನಿಮಗೆ ಹೊಸದಾಗಿ ಪರಿಚಯಿಸ್ತಿದೀವಿ wood chipper ಅಂತೇಳಿ. ಇದು ನಿಮ್ಮ ತೋಟದಲ್ಲಿರುವ ತ್ಯಾಜ್ಯ ವಸ್ತುಗಳು ಏನೇ ಆಗಿರ್ಬೋದು, ಹಸಿಗರಿ, ಒಣಗರಿ ಇವನ್ನೆಲ್ಲವನ್ನು ಪುಡಿ ಮಾಡ್ಲಿಕ್ಕೆ ಯೂಸ್ ಮಾಡ್ತೀವಿ. ಹುದಿಕೆರೆ ಸಮೀಪ ಇರುವ ಸಲಬೊಮ್ಮನಹಳ್ಳಿಯ ಗ್ರಾಮಸ್ಥರು ಶಾಂತಮೂರ್ತಿಗಳು. ಇವರು ನಮ್ಮ ವುಡ್ ಚಿಪ್ಪರ್ನ ಕೊಂಡ್ಕೊಂಡ್ರು. ಇವಾಗ ನೋಡ್ತಾ ಇದ್ದೀರಿ, ಅವರ ಧರ್ಮ ಪತ್ನಿ ಅವರು ಇವತ್ತು ನಮ್ಮ ವುಡ್ ಚಿಪ್ಪರ್ ಅಲ್ಲಿ ಗರಿಗಳನ್ನ ಯಾವ ರೀತಿ ಕೊಡ್ತಾ ಇದ್ದಾರೆ ಅಂತೇಳಿ. ಇದರಲ್ಲಿ ಇನ್ನೊಂದು ಮುಖ್ಯವಾದ ಏನಂತಂದ್ರೆ, ಈಗ ಇವರು ಶಾಂತಮೂರ್ತಿಗಳು. ಇವರು ವಯಸ್ಸಲ್ಲಿ ಹತ್ತತ್ರ 70-72 ವರ್ಷ ಆದ್ರೂನು ಸುಮಾರು ಕೃಷಿ ಚಟುವಟಿಕೆಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ಬಹಳನೇ ಒಂದು ರೀತಿ ಹುಡುಗರು ಯಾವ ರೀತಿ ಕೆಲಸ ಮಾಡ್ತಾರೆ ಅದಕ್ಕಿಂತ ಚೆನ್ನಾಗಿ ಇವರು ಉತ್ತೇಜನ ಕೊಡೋ ರೈತರಲ್ಲಿ ಇವರು ಒಬ್ರು. ಅವ್ರಿಗೆ ಸಹಪಾಠಿಯಾದಂತ ಅವ್ರಿಗೆ ಹೆಲ್ಪಿಂಗು ಯೋಗೇಶ್ ಅಂತೇಳಿ ಈಗ ಅವರು ಕೂಡ ಗರಿಯನ್ನು ಕೊಡ್ತಾ ಇದ್ದಾರೆ. ಇನ್ನೊಂದು ಈ ಮಷಿನ್ ಪರಿಚಯ ಮಾಡ್ಕೊಳೋದಾದ್ರೆ, ಇದು ಎರಡು ವೀಲು ಅಡ್ಜಸ್ಟ್ಮೆಂಟ್ ಇರುತ್ತೆ ಆ ಕಡೆ ಈ ಕಡೆ. ಇದ್ರಲ್ಲಿ ಏನಂದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆನ ನಾವು ಈಸಿಯಾಗಿ ಕ್ಯಾರಿ ಮಾಡ್ಬೋದು, ಅಂದ್ರೆ ಎಳ್ಕೊಂಡು ಹೋಗ್ಬೋದು. ಎಲ್ಲೆಲ್ಲಿ ಪಟ್ಟೆಗಳು ಬಿದ್ದಿರುತ್ತೆ, ಅಂದ್ರೆ ತ್ಯಾಜ್ಯಗಳು ಎಲ್ಲೆಲ್ಲಿ ಬಿದ್ದಿರುತ್ತೆ ಅದನ್ನ ಪುಡಿ ಮಾಡ್ಬೋದು. ಮತ್ತೆ ಇನ್ನೊಂದು ಇದರಲ್ಲಿ ಮುಖ್ಯವಾಗಿ ಏನಂತಂದ್ರೆ ಇಂಜಿನ್ ಕೆಪಾಸಿಟಿಗೆ ಬಂದ್ರೆ ಇದರಲ್ಲಿ 14 HP petrol engine ಕೊಟ್ಟಿರ್ತೀವಿ. ಮತ್ತೆ ಇನ್ನೊಂದು ಏನಂದ್ರೆ 425 CC engine ಆಗಿರುತ್ತೆ ಇದು. 3600 RPM ಇರುತ್ತೆ. ಇನ್ನೊಂದು ವಿಷಯ ಹೇಳ್ಬೇಕು ಅಂತಂದ್ರೆ, ಇದರಲ್ಲಿ ನಿಮ್ಗೆ ಈಗ ಗರಿಗಳು ಇವೆಲ್ಲ ಕೊಡ್ತೀರಲ್ವಾ, ಆದಷ್ಟು ಈಗ ತೆಂಗಿನ ಗರಿ ಕೊಡ್ಬೇಕಾದ್ರೆ ಹಿಂದ್ಗಡೆ ಪಟ್ಟೆ ಏನಿರುತ್ತೆ ಅಗ್ಲ, ಅದನ್ನ ಸೀಳ್ಬಿಟ್ಟು ಕೊಡೋದ್ರಿಂದ ನೀಟಾಗಿ ನಮ್ಗೆ ಇದಾಗುತ್ತೆ. ಮತ್ತೆ ನಿಮ್ಗೆ ತೆಂಗಿಂದು ಇದೆಲ್ಲ ಬರುತ್ತೆ, ಯಾವುದು ತೆಂಗಿನ ಮೊಟ್ಟೆ ಆಗಿರ್ಬೋದು, ಅಡಿಕೆ ಮೊಟ್ಟೆ ಆಗಿರ್ಬೋದು, ಇವನ್ನೆಲ್ಲವನ್ನು ಕೂಡ ಪುಡಿ ಮಾಡ್ಬೋದು ಇದರಲ್ಲಿ. ಅಂದ್ರೆ ಈಗ ನೋಡಿ ಇಲ್ಲಿ ಕ್ಲೀನ್ ಆಗಿ ಗೊತ್ತಾಗ್ತಾ ಇದೆ ಯಾವ ರೀತಿ ನೀವು ಪುಡಿ ಪುಡಿ ಆಗುತ್ತೆ. ಅಂದ್ರೆ ಗರಿ ಬಿಟ್ಟು ಗರಿ ಮಾತ್ರ ಉದ್ದುದ್ದನೆ ಆ ರೀತಿ ಬರುತ್ತೆ. ಇನ್ನ ಅದರಲ್ಲಿ ಮೊಟ್ಟೆ ಏನಿರುತ್ತೆ ಹಿಂದ್ಗಡೆ, ಅದೆಲ್ಲ ಕೂಡ ಇಲ್ಲಿ ನೋಡಿ ಯಾವ ರೀತಿ ಆಗಿದೆ, ಪುಡಿ ಪುಡಿಯಾಗಿ. ಅಂದ್ರೆ ಫುಲ್ಲು ಈಗ ನೀವು ಏನು ಸೈಲೇಜ್ ಮಾಡ್ಲಿಕ್ಕೆ ಅಥವಾ ಏನು ಗೊಬ್ಬರ ಮಾಡ್ಲಿಕ್ಕೆ ಯಾವ ರೀತಿ ತ್ಯಾಜ್ಯ ಬೇಕೋ ಆ ರೀತಿ ಇದನ್ನ ಇದರಲ್ಲಿ ಇರುತ್ತೆ. ಇದಕ್ಕೆ ನೀವು ಡಿಕಂಪೋಸ್ ಆಗಿರ್ಬೋದು ಅಥವಾ ಏನು ನೀವು ಒಂದು ಗೊಬ್ಬರ ಮಾಡ್ಕೊಂಡ್ಲಿಕ್ಕೆ ಏನೆಲ್ಲ ನೀವು ಇದನ್ನ ಮಾಡ್ಕೊಂತೀರಿ ಅದನ್ನೆಲ್ಲಾನು ಇದಕ್ಕೆ ಸ್ಪ್ರೇ ಮಾಡಿಬಿಟ್ಟು ನೀವು ಎರೆಹುಳು ಗೊಬ್ಬರನ ಮಾಡ್ಕೊಳಕ್ಕೂ ಈಸಿ ಆಗುತ್ತೆ. ಮತ್ತೆ ನೋಡಿ ಇಲ್ಲಿ ಇನ್ನೊಂದು ತೋರಿಸ್ಕೊಡ್ತಾ ಇರೋದೇನಂದ್ರೆ, ಈಗ ತೆಂಗಿಂದು ಗರಿ ಏನ್ ಬರುತ್ತೆ ಅದ್ರ ಹಿಂದ್ಗಡೆ ಎಡೆ ಮೊಟ್ಟೆನ ಸೀಳಿ ಯಾವ ರೀತಿ ಕೊಡ್ತಾ ಇದ್ದಾರೆ. ಈಗ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಯಾವ್ಯಾವ ಕಡ್ಡಿಗಳು ಏನನ್ನು ಇದರಲ್ಲಿ ಬಿಡೋದಿಲ್ಲ, ಅಂದ್ರೆ ಫುಲ್ ಪುಡಿಯಾಗಿ ಹೋಗುತ್ತೆ. ತೆಂಗಿನ ಗರಿ ಅಂತ ವಿಷಯದಲ್ಲಿ ಬಂದ್ರೆ ಮಾತ್ರ ತೆಂಗಿನ ಗರಿ ಮಾತ್ರ ಉದ್ದುದ್ದ ಹಾಗೆ ಬರುತ್ತೆ. ಹಿಂದೆ ಎಡೆ ಮೊಟ್ಟೆ ಏನಿದೆ ಅದು ಪೂರ್ತಿಯಾಗಿ ಅದು ಫುಲ್ ಪುಡಿಯಾಗಿ ಹೋಗುತ್ತೆ. ತೆಂಗಿನ ಚಿಪ್ಪು ಆಗಿರ್ಬೋದು, ಇವೆಲ್ಲವನ್ನು ಪುಡಿಯಾಗಿ ಹೋಗುತ್ತೆ. ಇದರಲ್ಲಿ ಯಾವುದೇ ರೀತಿ ಈ ಒಣ ಪ್ರಾಡಕ್ಟ್ಗಳು ಏನ್ ಬರ್ತದೆ, ಒಣ ಐಟಮ್ ಯಾವುದು ಕೂಡ ಹಾಗೆ ಬರಲ್ಲ, ಎಲ್ಲವೂ ಕೂಡ ಪುಡಿಯಾಗಿ ಹೋಗುತ್ತೆ. ನೋಡಿ ಇಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದಂಗೆ ಹಿಂದ್ಗಡೆ ತೆಂಗಿನ ಗರಿಯ ತೆಂಗಿನ ಮೊಟ್ಟೆ ಏನಿದೆ ಅದನ್ನ ಸೀಳಿ ಯಾವ ರೀತಿ ಕೊಟ್ರೆ ಯಾವ ರೀತಿ ಪುಡಿ ಆಗುತ್ತೆ ಅನ್ನೋದನ್ನ ಇದರಲ್ಲಿ ತೋರಿಸ್ತಾ ಇದ್ದಾರೆ. ಈಗ ನೋಡಿ ರೈತರು ಅವರೆಲ್ಲ ಹೊಡೆದಾದ್ಮೇಲೆ ಅವರು ಯಾವ ರೀತಿ ಆಗಿದೆ ಅಂತ ಹೇಳಿ ನೋಡಿ, ಗರಿ ಹೇಳದ್ನಲ್ವಾ, ಈ ರೀತಿ ಉದ್ದುದ್ನಾಗಿ ಈ ರೀತಿ ಬೀಳುತ್ತೆ. ಅದೇನೆ ನೀವು ಈ ಕಡೆ ಎಡೆ ಮೊಟ್ಟೆ ಅಂತ ಬಂದ್ರೆ ನೋಡಿ ಇಲ್ಲಿ ನೋಡಿ ಈಗ ಬಂದ್ರಲ್ಲ, ಇಲ್ಲಿ ಈ ರೀತಿ ಪುಡಿ ಪುಡಿ ಆಗೋಗುತ್ತೆ. ಅಂದ್ರೆ ಈಗ ಉದಾಹರಣೆಗೆ ಏನಂದ್ರೆ ಒಂದು ಕೈ ತೋಳಿನ ಏನು ಒಂದು ದಪ್ಪ ಇರುತ್ತೆ, ಆ ಅಂತ ಎಲ್ಲಾ ಕಟ್ಟಿಗೆ ಪೀಸ್ಗಳು ಎಲ್ಲವೂ ಪುಡಿ ಪುಡಿಯಾಗಿ ಹೋಗುತ್ತೆ ಇದರಲ್ಲಿ.